ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 22 ಹಾಗೆ 23ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅಟ್ಲೀಸ್ಟ್ ಈ ತಿಂಗಳಲ್ಲಾದರೂ ಕೊಡ್ತಾರಾ ಇಲ್ವಾ, ಈ ತಿಂಗಳಲ್ಲಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಕಡೆಯಿಂದ ಮಾಹಿತಿ ಬರ್ತಾ ಇದೆ, ಗೃಹಲಕ್ಷ್ಮಿ ಯೋಜನಾ ಹಣನ ಬಂದ್ ಮಾಡ್ತಾರಂತೆ. ಇವಾಗ ಆಲ್ರೆಡಿ 4 ತಿಂಗಳಾಗೋಗಿದೆ ಗೃಹಲಕ್ಷ್ಮಿ ಯೋಜನಾ ಹಣನ ಕೊಟ್ಟು, ಈ ತಿಂಗಳು ಕೂಡ ಕೊಡೋದಿಲ್ಲ, ಮುಂದಿನ ತಿಂಗಳು ದಸರಾ ಹಬ್ಬ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರಲ್ಲ. ಹಾಗಾದರೆ ಈ ತಿಂಗಳು ಮುಗಿದ್ರೆ 5 ತಿಂಗಳಾಗೋಗುತ್ತೆ, ಏನಾದರೂ ಕ್ಯಾನ್ಸಲ್ ಮಾಡ್ತಾರಾ ಗೃಹಲಕ್ಷ್ಮಿನ? ಈಗ ಇದೇ ರೀತಿಯಾಗಿ ಇನ್ನೊಂದೆರಡು ತಿಂಗಳು ತೊಳ್ಕೊಂಡೋಗಿ ಮುಂದೊಂದು ದಿನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಏನಾದರೂ ತಿಳಿಸ್ತಾರಾ? ಕ್ಯಾನ್ಸಲ್ ಆಗುತ್ತಾ, ಕೊಡ್ತಾರಾ, ಯಾವಾಗ ಎಕ್ಸ್ಪೆಕ್ಟನ್ನ ಮಾಡ್ಬೋದು ನಾವು ಗೃಹಲಕ್ಷ್ಮಿ ಯೋಜನಾ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಯಾವಾಗ ಬರ್ಬೋದು ಅಂತ ಹೇಳ್ಬಿಟ್ಟು, ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಆ್ಯಂಡ್ ಇಷ್ಟೇ ಅಲ್ಲ, ನಿನ್ನೆ ಈ ಒಂದು ವಿಷಯ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಎಲ್ರಿಗೂ ಕೂಡ ತುಂಬಾ ಬೇಜಾರಾಗಿರುತ್ತೆ. ಹಾಸನಲ್ಲಿ ನಿನ್ನೆ ಗಣಪತಿ ವಿಸರ್ಜನೆ ವೇಳೆ ಏಕಾಏಕಿ ಲಾರಿ ಹರಿದು 9 ಜನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ ಸತ್ತೋಗಿದ್ದಾರೆ. ನಿಜವಾಗ್ಲೂ ಈ ಒಂದು ದೃಶ್ಯನ ನಮಗೆ ನೋಡಿದ್ರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಪಾಪ ಅವ್ರ ಕುಟುಂಬದವರು ಹೇಗೆ ಸಹಿಸ್ಕೊಂಡಿರ್ಬೋದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 22, 23, 24ನೇ ಕಂತಿನ ಹಣ ಹಾಗೆ 25ನೇ ಕಂತಿನ ಹಣ ನಮಗೆ 4 ತಿಂಗಳ ಹಣ ಬರಬೇಕಾಗಿದೆ. ಇವಾಗ 21 ಕಂತವರೆಗೂ ಕೊಟ್ಟಿದ್ದಾರೆ. ಸೊ ತುಂಬ ಜನರಿಗೆ ಪ್ರಶ್ನೆ, ಲಕ್ಷ್ಮಿ ಯೋಜನಾ ಹಣ ಬಂದು 4 ತಿಂಗಳಾಯಿತು, ಸೊ ಈ ತಿಂಗಳು ಕೂಡ ಕೊಡಲಿಲ್ಲ ಅವರು, ಈ ತಿಂಗಳು ಕೂಡ ಮುಗ್ದೋಯ್ತು ಅಂದರೆ 5 ತಿಂಗಳಾಗೋಗ್ಬಿಡುತ್ತೆ. ಇವ್ರೇನು ಗೃಹಲಕ್ಷ್ಮಿ ಕೊಡ್ತಾರಾ ಅಥವಾ ಏನಾದರೂ ಬಂದ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಅನಿಸುತ್ತೆ. ಹಾಗೆ ಕೆಲವೊಂದಿಷ್ಟು ಕಡೆಯಿಂದ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಆಲ್ರೆಡಿ ತಿಳಿಸ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ ಕೊಡೋದಿಲ್ಲ, ಬಂದಾಗುತ್ತೆ ನೋಡಿ, ಇನ್ನೊಂದು 2 ತಿಂಗಳು ಇದೇ ರೀತಿಯಾಗಿ ಹೇಳ್ತಾರೆ, ಆಮೇಲೆ ಬಂದ್ ಮಾಡಿಬಿಡ್ತಾರೆ ಅಂತೇಳಿ ಕೂಡ ತಿಳಿಸ್ತಾ ಇದ್ದಾರೆ. ಬಟ್ ಆ ರೀತಿ ಅಫಿಷಿಯಲಾಗಿ ಏನು ಅನೌನ್ಸ್ ಆಗಿಲ್ಲ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ನ ಕೊಟ್ಟರು. ಬಟ್ ಅವ್ರು ಇಂಥ ದಿನಾಂಕ ಕೊಡ್ತೀವಿ, ಈ ಹಬ್ಬಕ್ಕೆ ಕೊಡ್ತೀವಿ, ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ತಿಳಿಸ್ತಾ ಇದ್ದಾರೆ, ದಸರಾ ಹಬ್ಬಕ್ಕೆ ಬರ್ಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಹಬ್ಬಕ್ಕೆ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಅದರಲ್ಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಡೇಟನ್ನು ಮೆನ್ಷನ್ ಮಾಡಿಲ್ಲ. ನಾನು ದಸರಾ ಹಬ್ಬಕ್ಕೆ ಕೊಡ್ತೀನಿ ಅಥವಾ ದಸರಾ ಹಬ್ಬದ ಒಳಗಡೆನೇ ಕೊಡ್ತೀನಿ ಅಥವಾ ಮಹಾಲಯ ಅಮಾವಾಸ್ಯೆಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಯಾವ ಡೇಟನ್ನು ಕೂಡ ಹೇಳಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ಯಾವಾಗ ಬರ್ಬೋದು ಅಂತಲೂ ಕೂಡ ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ, ಮತ್ತು ಇಂಥ ಡೇಟಿಗೆ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ನಾನು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇವತ್ತೇ ಬರ್ಬೋದು, ನಾಳೆನೇ ಬರ್ಬೋದು, ಇನ್ನೂ ಒಂದು ತಿಂಗಳು ಬಿಟ್ಟು ಬರ್ಬೋದು, ಅಥವಾ ಇನ್ನೂ 2 ತಿಂಗಳು ಬಿಟ್ಟು ಒಂದು ಕಂತು ಬರ್ಬೋದು. ಸೊ ಫೈನಲಿ ನಾವಿಲ್ಲಿ ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ ಬಿಡುಗಡೆ ಮಾಡೋವರೆಗೂ ಕೂಡ.
ಸಾಕಷ್ಟು ಬಾರಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ, ಅವತ್ತು ಕೊಡ್ತೀನಿ, ಇವತ್ತು ಕೊಡ್ತೀನಿ, ಆ ಹಬ್ಬ ಕೊಡ್ತೀನಿ, ಆ ವಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಹೇಳ್ದಂಗೆ ಯಾವಾಗಲೂ ಕೂಡ ಕೊಡ್ತಾನೆ ಇಲ್ಲ. ಒಂದು 2-3 ಸರಿ ಕೊಟ್ಟಿರ್ಬೋದೇನೋ ಅಷ್ಟೇ. ಶಿವರಾತ್ರಿ ಹಬ್ಬಕ್ಕೆ ಒಂದು ಸರಿ ಕೊಟ್ಟರು, ಯುಗಾದಿ ಹಬ್ಬಕ್ಕೆ ಒಂದು ಸರಿ ಕೊಟ್ಟರು, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಕಂತು ಕೊಟ್ಟರು ಅಷ್ಟೇ. ಅದಾದಮೇಲೆ ಅವ್ರು ಹೇಳಿದ ಡೇಟಿಗೆ ಯಾವಾಗಲೂ ಕೂಡ ಕೊಟ್ಟಿಲ್ಲ. ಸೊ ಹಂಗಾಗಿ ಇವಾಗ ದಸರಾ ಹಬ್ಬಕ್ಕೆ ಬರುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, 100% ಹೇಳೋಕ್ಕೂ ಆಗಲ್ಲ. ಅದನ್ನು ನಾ ಹೇಳ್ದಂಗೆ ಯಾವ ಡೇಟಿಗೆ ಬೇಕಿದ್ರೂ ಕೂಡ ಬರ್ಬೋದು, ಯಾವತ್ತು ಬೇಕಿದ್ರೂ ಕೂಡ ಬರ್ಬೋದು, ಕ್ಯಾನ್ಸಲ್ ಆದರೂ ಆಗ್ಬೋದು ಅಥವಾ ಕಂಟಿನ್ಯೂ ಆದರೂ ಆಗ್ಬೋದು. ಇಲ್ಲಿ ಯಾವುದನ್ನು ಕೂಡ ಎಕ್ಸ್ಪೆಕ್ಟ್ ನಾವು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೂಡ ನಿಖರವಾದ ಮಾಹಿತಿ ಸಿಗ್ತಾ ಇಲ್ಲ. ಕೊಡ್ತೀನಿ, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂಥದ್ದು. ಬಟ್ ಆದರೂ ಇವಾಗ ಆಲ್ರೆಡಿ ನಾವು 21 ಕಂತನ್ನು ಕೊಟ್ಟಿದ್ದೀವಿ. ಟೋಟಲ್ 42,000ನ ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಇನ್ನು ಉಳಿದಂಥ 2 ಕಂತನ್ನು ನಾವು ಕೊಡಬೇಕು, ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೇ ತಿಳಿಸಿದ್ದು. ಅದಾದಮೇಲೆ ಅವರು ಇಂಥ ದಿನಾಂಕನೇ ಅಂತ ಏನೂ ಕೂಡ ತಿಳಿಸಿಲ್ಲ. ಜುಲೈವರೆಗೂ ಕೂಡ, ಜೂನ್ವರೆಗೂ ಕೂಡ ಕ್ಲಿಯರ್ ಆಗಿದೆ, ಜುಲೈ ಆಗಸ್ಟ್ ಮಾತ್ರನೇ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಅವ್ರ ಪ್ರಕಾರ 2 ಕಂತು, ನಮ್ಮ ಪ್ರಕಾರ 4 ಕಂತು. ಸೊ ಅದರಲ್ಲೂ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ್ರ ಪ್ರಕಾರ 2 ಕಂತು ಅಂದರೆ ಇನ್ನೊಂದು 2 ತಿಂಗಳಾದಮೇಲೆ 4 ಕಂತು ಆದಮೇಲೆ ಅವ್ರು 1 ಕಂತು 2 ಕಂತನ್ನು ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿಯೇ ಮಾಡ್ತಾ ಇದ್ದಾರಲ್ವ. ಸೊ ಹಂಗಾಗಿ ಇನ್ನೂ 1 ತಿಂಗಳಾದರೂ ಆಗ್ಬೋದು, ಇನ್ನೂ 2 ತಿಂಗಳಾದರೂ ಆಗ್ಬೋದು, ಅದೇ ಇದೇ ತಿಂಗಳಲ್ಲಿ ಆಗ್ಬೋದು, ಅಥವಾ ಇವತ್ತೇ ಆಗ್ಬೋದು, ಅಥವಾ ಸೋಮವಾರದಿಂದನೇ ಆಗ್ಬೋದು. ಕಾಯ್ದು ನೋಡೋಣ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಖಂಡಿತವಾಗ್ಲೂ ತಿಳಿಸ್ತಾ ಇದ್ದಾರೆ, ಬಿಡುಗಡೆ ಆಗೋಗಿದೆ, ಇವತ್ತು ಮಧ್ಯಾಹ್ನ 3:30ಗೆ 2 ಕಂತು ಬರುತ್ತೆ, 4,000 ಬರುತ್ತೆ, 6,000 ಬರುತ್ತೆ, ಇವತ್ತು ಸಂಜೆ ಬರುತ್ತೆ, 5 ಗಂಟೆಗೆ ಬರುತ್ತೆ, ನಾಳೆ ಬೆಳಗ್ಗೆ 10 ಗಂಟೆಗೆ ಬರುತ್ತೆ, ಇಷ್ಟು ಜಿಲ್ಲೆಗೆ. ಅದು ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇಲ್ಲಿ ಏನೂ ಕೂಡ ಸರ್ಕಾರದಿಂದ ಒಂದು ಚೂರು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾವಾಗ ಬರಬಹುದು, ಏನು ಕ್ಯಾನ್ಸಲ್ ಆಯಿತಾ, ಕೊಡ್ತಾರಾ ಇಲ್ವಾ, ಕನ್ಫರ್ಮಾಗಿ ಏನು ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ವೆಯ್ಟ್ ಮಾಡಿ ನೋಡೋಣ, ಬಿಡುಗಡೆ ಆಗೋವರೆಗೂ ಕೂಡ ಖಂಡಿತವಾಗ್ಲೂ ನಾವು ವೆಯ್ಟ್ ಮಾಡಲೇಬೇಕು. ಇನ್ನು ಇನ್ನೊಂದೇನಪ್ಪ ಅಂದರೆ 21ನೇ ಕಂತಿನ ಹಣನೂ ಕೂಡ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಯಾರಿಗೂ ಕೂಡ ಬರ್ತಾ ಇಲ್ಲ ಅನಿಸುತ್ತೆ. ಪೆಂಡಿಂಗ್ ಹಣ ಆಗಿದ್ರೂ ಕೂಡ ಯಾರಿಗೂ ಕೂಡ 21ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವರಿಗೆ, 20ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ ಅನ್ಕೊತೀನಿ. ಬಹುಶಃ ಸ್ಟಾಪ್ ಆಗಿರ್ಬೋದು. ನಿಮಗೆಲ್ಲ ಯಾವಾಗ ಬರ್ಬೋದು ಅಂತಂದರೆ ಇನ್ನೂ ಒಂದು ಕಂತು ರಿಲೀಸ್ ಆಗಬೇಕು. ಇವಾಗ 22ನೇ ಕಂತಿನ ಹಣ ಏನಾದರೂ ರಿಲೀಸ್ ಆಯಿತು ಅಂದರೆ ಬಹುಶಃ ನಿಮಗೆ ಪೆಂಡಿಂಗ್ ಇರೋ ಹಣ ಬರುವಂಥ ಚಾನ್ಸಸ್ ಇರುತ್ತೆ. ಅಲ್ಲಿವರೆಗೂ ಬಹುಶಃ ಬರೋದಿಲ್ಲ ಅನ್ಕೊತೀನಿ. ಇದೇ ರೀತಿಯಾಗಿ ಆಗ್ತಾ ಇದೆ ಅಲ್ವಾ. ಇವಾಗ ಎಷ್ಟೋ ಜನಕ್ಕೆ 20ನೇ ಕಂತಿನ ಹಣ ಬಂದಿಲ್ಲ, ಅವರಿಗೆ 21 ಬಿಡುಗಡೆ ಆದಮೇಲೆ 20 ಎಲ್ರಿಗೂ ಕೂಡ ಬಂದಿದೆ. ಸೊ ಅದೇ ರೀತಿಯಾಗಿ ಈಗ 22 ಬಿಡುಗಡೆ ಆದಮೇಲೆ ಬಹುಶಃ ನಿಮ್ಗೆ 21ನೇ ಕಂತಿನ ಹಣ ಬರಬಹುದು. ಯಾರಿಗೆಲ್ಲ ಬಂದಿಲ್ಲ ಅವರಿಗೆ, ಬಂದಿರೋರಿಗೆ ಖುಷಿಯಾಗಿರುತ್ತೆ, ಬಟ್ ಬಂದಿಲ್ಲದೆ ಇರೋರು ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಯಾವಾಗ ಕೊಡ್ತಾರೋ ಆವಾಗ ನಾವು ತೊಗೊಳ್ಳೇಬೇಕು. ಓಕೆನಾ? ತುಂಬ ಜನರು ಕೇಳ್ತಾ ಇದ್ದಾರೆ, ಯಾವಾಗ ಬರುತ್ತೆ ತಿಳಿಸಿ, ಯಾವಾಗ ಬರುತ್ತೆ ತಿಳಿಸಿ, ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲಿ ಕೊಡ್ತಾರಾ ಇಲ್ವಾ, ಯಾವಾಗ ಬರುತ್ತೆ, ಏನು ಕೂಡ ಎಕ್ಸ್ಪೆಕ್ಟನ್ನು ಮಾಡೋಕ್ಕಾಗಲ್ಲ. ಇನ್ ಕೇಸ್ ಆ ರೀತಿ ಏನಾದರೂ ಮಾಹಿತಿ ಬಂತು, ಇಂಥ ದಿನ ಬಿಡುಗಡೆ ಮಾಡ್ತಾರೆ ಅಥವಾ ಇಷ್ಟು ದಿನದಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಏನಾದರೂ ಮಾಹಿತಿ ಬಂದರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಈ ಒಂದು ವಿಷಯನ ಮಾತಾಡೋದಕ್ಕೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಇದು ಎಲ್ಲರೂ ಕೂಡ ಆಲ್ರೆಡಿ TV ಮಾಧ್ಯಮಗಳಲ್ಲಿ ನೋಡೇ ಇರ್ತೀರಾ.
ಏನು ಗಣೇಶ ವಿಸರ್ಜನೆ ವೇಳೆ, ಹಾಸನಲ್ಲಿ ಗಣೇಶ ವಿಸರ್ಜನೆ ವೇಳೆ ಟ್ರಕ್ ಏಕಾಏಕಿ ಆಗಿ ಬಂದು ಜನಗಳ ಮೇಲೆ ಹರಿದು ಬಿಡುತ್ತೆ. ಸೊ ಸ್ಥಳದಲ್ಲೇ 9 ಜನ ಸತ್ತೋಗಿರ್ತಾರೆ. ಅದರಲ್ಲೂ ಎಲ್ಲ ಕೂಡ ವಿದ್ಯಾರ್ಥಿಗಳೇ, ಎಲ್ಲ ಕೂಡ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ. ಪಾಪ ಬೇರೆ ಬೇರೆ ಕಡೆಯಿಂದ ಬಂದು ಓದ್ತಾ ಇರುವಂಥ ವಿದ್ಯಾರ್ಥಿಗಳೇ ಹೆಚ್ಚು ಅಲ್ಲಿ ಹೇಳಬೇಕಂತಂತಂದರೆ. ನಿಜವಾಗ್ಲೂ ಅದನ್ನು ನಮ್ಮಗಳಿಗೆ, ಜನಗಳಿಗೆ ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗ್ತಾಯಿದೆ ಅಂದರೆ ಇನ್ನು ಅವರ ಮನೆಯಲ್ಲಿ ಅವರ ತಂದೆ ತಾಯಿ ಹೇಗೆ ಸಹಿಸ್ಕೊಂಡಿರಬಹುದು ಅಲ್ವಾ? ಅದನ್ನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಾಗುತ್ತೆ. ಇವಾಗ ಬೇರೆ ಬೇರೆ ಕಡೆಯಿಂದೆಲ್ಲ ಕಳಿಸಿರ್ತಾರೆ, ನಮ್ಮ ಮಕ್ಕಳು ನಮ್ಮ ಥರ ಆಗೋದು ಬೇಡ, ಚೆನ್ನಾಗಿ ಓದಲಿ, ಚೆನ್ನಾಗಿರಲಿ, ನಮ್ಮ ಕಷ್ಟ ನಮಗೆ ಏನೇ ಇರಲಿ, ಬಟ್ ಅವ್ರನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋದೇ ಎಲ್ಲ ತಂದೆ ತಾಯಿಗೂ ಕೂಡ ತುಂಬಾ ಆಸೆ ಇರುತ್ತೆ. ಅದರಲ್ಲಿ ಪಾಪ ಅವ್ರು ಅಲ್ಲಿಂದ ಇಲ್ಲಿಗೆ ಕಳಿಸಿರ್ತಾರೆ. ಈ ರೀತಿಯಾಗಿ ಆಗುತ್ತೆ ಅಂತ ಯಾರೂ ಕೂಡ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಇವಾಗ ಹೇಳಬೇಕಂತಂದರೆ ರಾತ್ರಿ 8:30ನಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಅದೊಂದು ಆ ರೀತಿಯಾಗಿ ಆಗುವಂಥ ಟೈಮಿಂಗ್ಸೇ ಅಲ್ಲ ಇವಾಗ ಬಿಡು, ತುಂಬ ಲೇಟ್ ಆಗೋಗಿದೆ, ಮಧ್ಯರಾತ್ರಿ ಆಗೋಗಿದೆ, ತುಂಬ ನಿದ್ದೆ ಬರ್ತಾಯಿತ್ತು, ನಿದ್ದೆಗಣ್ಣಲ್ಲಿ ಈ ರೀತಿಯಾಗಿ ಮಾಡಿರ್ತಾರೆ ಅನ್ನೋಕೆ ಅಂಥ ಟೈಮು ಅಲ್ಲ. ಇನ್ನು 8:30ಗೆ ಆ ರೀತಿ ಆಗಿದೆ ಅಂತಂದರೆ ನಿಜವಾಗ್ಲೂ ಅದನ್ನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಾಯಿಲ್ಲ. ಪಾಪ ಎಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡಿದ್ರು, ಏನೇನೆಲ್ಲ ಆಸೆಗಳಿತ್ತು ಅವ್ರ ಜೀವನದಲ್ಲೂ. ಇನ್ನೇನು ಇಂಜಿನಿಯರಿಂಗು ಕೂಡ ಮುಗೀತಾ ಬರ್ತಾ ಇತ್ತಂತೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳದ್ದು. ಇನ್ನೊಂದು 4 ತಿಂಗಳಿತ್ತು ಕೆಲವೊಬ್ಬರದ್ದು, ಕೆಲವೊಬ್ಬರದ್ದು ಇನ್ನೊಂದು ವರ್ಷ ಇತ್ತು. ಸೊ ಈ ರೀತಿ ಎಲ್ಲ ಇತ್ತು ಬಿಡು, ನಾನು ಇಂಜಿನಿಯರಿಂಗ್ ಆಗ್ತೀನಿ, ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ, ಕಂಪ್ನಿಗೆ ಹೋಗ್ತೀನಿ, ನಮ್ಮ ಫ್ಯಾಮಿಲಿನ ನೋಡ್ಕೋತೀನಿ. ಸೊ ಈ ರೀತಿ ಎಲ್ಲ ಕನಸುಗಳನ್ನ ಇಟ್ಕೊಂಡಿದ್ರು. ಬಟ್ ಏನೇ ಆಗಲಿ ಆ ಒಂದು ದುಃಖ ಭರಿಸುವಂಥ ಶಕ್ತಿನ ದೇವರು ಅವರ ಕುಟುಂಬಗಳಿಗೆ ಕೊಡಲಿ. ಇಲ್ಲಿ ಯಾರು ಏನೇ ಹೇಳಿದ್ರು ಕೂಡ ಪಾಪ ಅವ್ರ ನೋವನ್ನ ಯಾರೂ ಕೂಡ ತಗೊಳಕ್ಕಾಗಲ್ಲ. ಬಟ್ ಅವ್ರಿಗೆ ಆ ನೋವು ಅವ್ರು ಬದುಕಿರೋವರೆಗೂ ಕೂಡ ಹೋಗಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರ ಹಣೆ ಬರನೇ ಅಷ್ಟು ಅಥವಾ ಅವರ ಆಯಸ್ಸೇ ಅಷ್ಟು ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ಅಷ್ಟೇ. ಬಟ್ ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಇನ್ನು ಮುಂದೆ ಈ ರೀತಿ ಆಗದೆ ಇರೋ ಥರ ಎಲ್ಲೇ ಗಣೇಶ ವಿಸರ್ಜನೆ ಆದ್ರೂ ಕೂಡ ಈ ರೀತಿ ಆಗದೇ ಇರೋ ಥರ ಮುಂಜಾಗ್ರತೆ ವಹಿಸಿ ತುಂಬ ಎಚ್ಚರಿಕೆಯಿಂದ ಈ ಥರ ಗಣೇಶ ವಿಸರ್ಜನೆಗಳನ್ನ ಮಾಡಬೇಕು. ಪಾಪ ಈ ರೀತಿ ಆದಂಗೆ ಮುಂದೆ ಇನ್ನೆಲ್ಲೂ ಕೂಡ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸೋಣ. ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ಹೇಳ್ಬಿಟ್ಟು. ಬಟ್ ಇನ್ನು ಮುಂದೆ ಎಲ್ಲೇ ಗಣೇಶ ವಿಸರ್ಜನೆಯಲ್ಲಿ ಅಥವಾ ಏನೇ ಈಗ ಜನ ಸೇರುವಂಥ ಏನೇ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ತುಂಬ ಎಚ್ಚರಿಕೆಯಿಂದ ಇರಿ ಅಷ್ಟೇ ಹೇಳೋಕ್ಕಾಗೋದು. ಇವಾಗ ಒಂದು ಸಾರಿ ಹೋಗಿ ಜೀವ ಖಂಡಿತವಾಗ್ಲೂ ಮತ್ತೆ ಬರಲ್ಲ. ಅವ್ರಿಗೆ ಎಷ್ಟು ಖುಷಿಯಿಂದ ಹೋಗಿದ್ರು, ಆ ಗಣಪತಿ ವಿಸರ್ಜನೆ ಡ್ಯಾನ್ಸ್ ಮಾಡಬೇಕು, ಖುಷಿಯಾಗಿ ಗಣೇಶನ ಬಿಟ್ಬಿಟ್ಟು ಬರೋಣ ಅಂತ ಹೋಗಿರ್ತಾರೆ. ಬಟ್ ಯಾರೂ ಕೂಡ ಎಕ್ಸ್ಪೆಕ್ಟೇನೆ ಮಾಡಿರಲ್ಲ ಅನ್ಕೋತೀನಿ, ನಾವು ಮತ್ತೆ ಹೋಗ್ತೀವಿ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ಹಣೆ ಬರ ಆಯಸ್ಸು ಕೂಡ ಏನೂ ಮಾಡೋಕ್ಕಾಗಲ್ಲ. ಆದರೂ ಕೂಡ ನಮ್ಮ ಹುಷಾರಲ್ಲಿ ನಾವು ಇರಲೇಬೇಕಾಗುತ್ತೆ. ಮಾತಾಡೋದಕ್ಕೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿಯಾಟ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.